ಯಾವ ಪಾರ್ಟಿಯವರು?
B J P government M L A.
BJP. G T Deve Gowda ಯಾವ ಪಾರ್ಟಿಯವರು?
ಅವಾಗ ಎಮ್ ಎಲ್ ಎ ಅವರಿಬ್ರು.
ಆಮೇಲೆ ನಾಗೇಂದ್ರ ಯಾವ ಪಾರ್ಟಿಯವರು? ಬಿಜೆಪಿಯವರು.
ಎಲ್ಲರೂ ಎಮ್ ಎಲ್ ಎಸ್ ಅವರು.
ಎ ರಾಮದಾಸ್ ಬಿಜೆಪಿಯವರು. ನಿರ್ಣಯ ವಿಸ್ತೃತ ಚರ್ಚೆ ನಡೆದು ಇನ್ನು ಮುಂದೆ ಪ್ರಾಧಿಕಾರ ಭೂ ಸ್ವಾಧೀನಪಡಿಸದೆ ಉಪಯೋಗಿಸಿಕೊಂಡಿರುವಂತಹ ಪ್ರಕರಣಗಳಲ್ಲಿ ಭೂ ಪರಿಹಾರ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿರುವ ಒಟ್ಟು ವಿಸ್ತೀರ್ಣದ ಶೇಕಡ ಐವತ್ತು ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣಗಳಲ್ಲಿ ನೀಡಬಹುದೆಂದು ಮತ್ತು ಶೇಕಡ ಐವತ್ತು ಐವತ್ತು ಅನುಪಾತದಲ್ಲಿ ಭೂ ಪರಿಹಾರ ಪಡೆಯಲು ಇಚ್ಛಿಸದ ಇಚ್ಛಿಸದ ಪ್ರಕರಣಗಳನ್ನು ಮುಂದೂಡುವುದು ಸೂಕ್ತವೆಂದು ಬಹುಮತದಿಂದ ನಿರ್ಣಯಿಸಲಾಗಿದೆ.
ಇಚ್ಛಿಸದ
ಅವರೇ ಮಾಡಿರೋದು.
ಅದಾದಮೇಲೆ ಈ ನಿರ್ಣಯದ ಆಧಾರದ ಮೇಲೆ ಎಷ್ಟು ನಿವೇಶನಗಳನ್ನು ಕೊಡಲಾಗಿದೆ?
ಆಮೇಲೆ ಈ ನಿರ್ಣಯದ ಪ್ರಕಾರ ಒಂಬೈನೂರ ಒಂಬತ್ತು ನಿವೇಶನಗಳು ಹಂಚಿಕೆಯಾಗಿರುತ್ತವೆ.
ಫಿಫ್ಟಿ ಫಿಫ್ಟಿ ಮೆಥಡ್.
ಫಿಫ್ಟಿ ಫಿಫ್ಟಿನಲ್ಲಿ ಒಂಬೈನೂರ ಒಂಬತ್ತು ನಿವೇಶನಗಳು ಹಂಚಿಕೆಯಾಗಿರುತ್ತವೆ. ಆಮೇಲೆ ಪ್ರೋತ್ಸಾಹ ನಿವೇಶನಗಳಲ್ಲಿ ಮುನ್ನೂರ ಹತ್ತು ನಿವೇಶನಗಳು ಹಂಚಲಾಗುತ್ತದೆ. ಬದಲಿ ನಿವೇಶನ ರೂಪದಲ್ಲಿ.